Hi, hello everyone, welcome to the TruthTalkies. ಇಂದು ಕೂಡ ರಜತ್ ರವರು trivikramಗೆ ಸಪೋರ್ಟ್ ಮಾಡಿದ್ರ. ಟಾಸ್ಕ್ಗಳ ಮಧ್ಯೆ manju ಮತ್ತೆ ಭವ್ಯ ನಡುವೆ ಕಿತ್ತಾಟ. ಎರಡೂ ಸರಣಿ ಟಾಸ್ಕ್ಗಳನ್ನು ಸೋತಿರುವ Dhanraj manju team. Ticket finale task ಆಡೋದಕ್ಕೆ ಅರ್ಹತೆ ಪಡೆದುಕೊಂಡ trivikram, ಅರ್ಹತೆ ಕಳೆದುಕೊಂಡ ಚೈತ್ರ. ಹಾಗೂ ಇವತ್ತಿನ ಪ್ರೋಮೋದಲ್ಲಿ manju ಮತ್ತೆ gowthami ಧನ್ರಾಜ್ ಅವನ್ನ ಆಟದಿಂದ ಹೊರಗಿಟ್ಟಿದ್ದಾರೆ. ಇವುಗಳ ಬಗ್ಗೆ ಎಲ್ಲ ಮಾತಾಡೋಣ. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ. ನಿನ್ನೆ ನಡೆದ ಸರಣಿ ಟಾಸ್ಕ್ ಅಲ್ಲಿ ವಿನ್ ಆಗಿದಂತಹ ಹನುಮಂತನ ಟೀಮ್ಗೆ ಬಿಗ್ ಬಾಸ್ ಅವರು ನಾಳೆ ನಿಮಗೆ ಟಿಕೆಟ್ ಟು ಫಿನಾಲೆ ಟಾಸ್ಕ್ ನ ಕೊಡ್ತೇವೆ, ಅದಕ್ಕೆ ನೀವು ರೆಡಿಯಾಗಿ ಅಂತ ಹೇಳ್ತಾರೆ. ಸೊ ಅಲ್ಲಿಗ ಅವ್ರ ಟೀಮಿಗೆ ಇವಾಗ ಒಂದು ಟಾಸ್ಕ್ ಬರುತ್ತೆ ಅಂತ ಆಲ್ರೆಡಿ ಅವ್ರಿಗೊಂದು ಮೈಂಡ್ ಸೆಟ್ ಫಿಕ್ಸ್ ಆಗಿರುತ್ತೆ. ಸೊ ಅವ್ರು ಅದಕ್ಕೆ ಮೆಂಟಲಿ ಪ್ರಿಪೇರ್ ಆಗ್ತಾ ಇರ್ತಾರೆ ಅನ್ಕೋಬಹುದು. ಆ ಟೈಮಲ್ಲಿ ನಾನು ಎರಡು ಡಿಸ್ಕಷನ್ ಇಂಪಾರ್ಟೆಂಟ್ ಆಗಿ ನೋಡಿದೆ. ಅದ್ರಲ್ಲಿ ಏನಪ್ಪಾ ಅಂದ್ರೆ trivikram ಮತ್ತೆ ಭವ್ಯ ಅವರೊಂದು ಡಿಸ್ಕಷನ್ ಮಾಡ್ತಾರೆ. trivikram ಹೇಳ್ಕೊಳ್ತಾರೆ, ನಾನು ಅವ್ನಿಗೆ trivikramಗೆ ಏನಪ್ಪಾ ಅಂತಂದ್ರೆ manju ವಿರುದ್ಧ ಸೋತಿದ್ದು ಅವ್ರು ಸ್ವಲ್ಪ ಹರ್ಟ್ ಆಗಿರೋ ತರ ಕಾಣ್ತಾ ಇತ್ತು. ಟೀಮ್ ಗೆದ್ರೂ ಸಹ ತಾವು ವೈಯಕ್ತಿಕವಾಗಿ ಚೆನ್ನಾಗಿ ಆಡಿಲ್ಲ ಅನ್ನೋದು ಅವ್ರಿಗೆ ಅರ್ಥ ಆಗಿತ್ತು ಅಂದ್ರೆ ತಪ್ಪೇನಲ್ಲ ಅಲ್ಲಿ. ಇನ್ನು ಭವ್ಯ ಅವರು ಕೂಡ ತಾವು ಹನುಮಂತಂಗೆ ಹೊಡೆದಿದ್ದಾಗ್ಲಿ ಅದನ್ನೆಲ್ಲಾನು, ಅಯ್ಯೋ ನನಗೆ ಸ್ವಲ್ಪ ತುಂಬಾ ಗಿಲ್ಟ್ ಇದೆ, ನನ್ಗೆ ಆ ಒಂದು ಕೋಪದಲ್ಲಿ ಇದ್ ಮಾಡ್ಬಿಟ್ಟೆ, ನನ್ಗೆ ಅದೊಂಥರ ಆಗ್ತಾ ಇದೆ ಅಂತೆಲ್ಲ ಸ್ವಲ್ಪ ಅವ್ರಟ್ ಅವರೇನೆ ಸ್ವಲ್ಪ ಗಿಲ್ಟ್ ಪಡ್ಕೋತಾ ಇದ್ದಿದ್ದು ಕಾಣ್ತಾ ಇತ್ತು. ಸೊ ಇಲ್ಲಿ ಹೆಂಗಿದೆ ಅಂತ ಅಂದ್ರೆ, ಕೆಲವು ಸರಿ ಈಗ ಮಾಡಿದ ತಪ್ಪಾಗಿದೆ ಅಂತ ಗೊತ್ತಿರುತ್ತೆ ಅವ್ರಿಗೆ, ಇದ್ರ ಬಗ್ಗೆ ಕ್ಲಾಸ್ ತಗೋತಾರೆ ವೀಕೆಂಡ್ ಅಲ್ಲಿ ಅಂದಾಗ ಸ್ವಲ್ಪ ಈ ತರ ಡಿಸ್ಕಷನ್ಗಳು ಬರ್ತವೆ. ಆಕ್ಚುಲಿ ಅಂದ್ರೆ ಕೊಡ್ಲೇಬೇಕಾಗುತ್ತೆ ಒಂದು ಕ್ಲಾರಿಫಿಕೇಶನ್, ಅದು ಆಡಿಯನ್ಸಿಗೆ ಕೊಡ್ತಾ ಇರೋದು ಅಂತ ನನಗೆ ಅನ್ಸಿದ್ದಂತೂ ನಿಜ ಅಲ್ಲಿ. ಸೊ ನಾವೇನೇ ಆದ್ರೂ ಇನ್ಮೇಲೆ ಕರೆಕ್ಟಾಗಿ ಆಡ್ಬೇಕು ಅಂತ ಅವ್ರು ತೀರ್ಮಾನ ಪಡ್ಕೋತಾರೆ. ಸೊ ಇದೇ ಟೈಮಲ್ಲಿ ಇನ್ನೊಂದು ಡಿಸ್ಕಷನ್ ನಡೀತಾ ಇರತ್ತೆ ಹನುಮಂತು ಮತ್ತೆ ಧನ್ರಾಜ್ ಅವ್ರದ್ದು. ಸೊ ಅಲ್ಲೇನಪ್ಪಾ ಅಂತ ಅಂದ್ರೆ ಧನ್ರಾಜ್ ಅವರು ಶಿಷ್ಯ ನಾನು ನಾಮಿನೇಟ್ ಆಗ್ಬಿಟ್ಟಿದ್ದೀನಿ ಶಿಷ್ಯ ಅಂತ ಮಾತಾಡ್ಕೊಳ್ತಾರೆ. ಸೊ ಆ ಟೈಮಲ್ಲಿ ಇವರು ಹನುಮಂತ ಹೇಳ್ತಾರೆ, ನೀನ್ ಯಾಕೆ ಬರಕ್ ಹೋದೆ, ನೀನ್ ಅಲ್ಲೇ ಇದ್ದು ಫೈಟ್ ಮಾಡ್ಬೇಕಿತ್ತಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ಧನ್ರಾಜ್ ಅವರು, ಇಲ್ಲ ಇಲ್ಲ ದೋಸ್ತ, ನಾನೇನಾದ್ರು ಅಲ್ಲೇ ಇದ್ಬಿಟ್ಟಿದ್ರೆ ಈಗ ಯಾರು ಅವರಿಬ್ರಲ್ಲಿ ಯಾರೇ ಬಂದಿದ್ರು ನೆಕ್ಸ್ಟ್ ಲಾಸ್ಟ್ ಅಲ್ಲಿ ಬಂದು ಅವ್ರು ನನ್ನನ್ನೇ ಹೊರಗಡೆ ಕಳಿಸ್ತಿದ್ರು ಅಂತ ಹೇಳ್ತಾರೆ. ಅವಾಗ ನಿಜವಾಗ್ಲೂ ಹೇಳ್ತೀನಲ್ಲ, ಹನುಮಂತು ಹೇಳಿದ ಆನ್ಸರ್ ನನಗೆ ಬಹಳ ಇಷ್ಟ ಆಯ್ತು. ದೋಸ್ತ, ನೀನು ತುಂಬಾ ಯೋಚನೆ ಮಾಡಕ್ ಹೋಗ್ಬೇಡ, ಆ ಟೈಮಲ್ಲಿ ಏನಿರುತ್ತೋ ಆ ಥರ ಯೋಚನೆ ಮಾಡಿ ಡಿಸಿಷನ್ ತಗೋ. ಈಗ ನೀನು ಹೊರಗಡೆ ಬಂದಿದ್ದಿದ್ರೆ ನೀನು, ಸೊ ಇಲ್ಲ ನೀನು ಬೇರೆಯವ್ರನ್ನ ಕಳ್ಸಿದ್ದಿದ್ರೆ ಅವಾಗ ಬೇರೆ ತರ ಆಗ್ತಿತ್ತು ಡಿಸಿಷನ್ನು, ಡಿಸ್ಕಷನ್ಗಳೆಲ್ಲ. ನೀನು ಆ ಥರ ಯೋಚನೆ ಮಾಡು ಅಂತಾನೆ. ಇಲ್ಲ ಹಂಗ ಆಗ್ತಿರ್ಲಿಲ್ಲ ಅಂದಾಗ ಮತ್ತೆ ಅದ್ರ ಬಗ್ಗೆ ಮಾತಾಡಕ್ ಹೋಗ್ಬೇಡ, ಈಗ ನೀನ್ ಆಲ್ರೆಡಿ ಆಗೋಗಿದೆ, ಈಗ ಅದ್ರ ಬಗ್ಗೆ ಕ್ರಿಬ್ ಮಾಡಿ ಏನು ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಸೊ ಆಕ್ಚುಲಿ ನನ್ಗನ್ಸಿದ್ದೇನು ಅಂದ್ರೆ, ಹನುಮಂತ ತುಂಬಾ ಇಂಟೆಲಿಜೆಂಟ್ ಇದ್ದಾನೆ, ಅವನಿಗೆ ಮಾತಾಡ್ತಾನೆ, ತುಂಬಾ ಕಂಫರ್ಟ್ ಆಗಿರೋರ್ ಜೊತೆ ಚೆನ್ನಾಗೇ ಮಾತಾಡ್ತಾನೆ. ಈಗ ರಜತ್ ಮೈ ಮೇಲೆ ಜಗಳಕ್ಕೆ ಬೀಳಕ್ ಹೋಗ್ತಾರೆ, trivikram ಜಗಳಕ್ಕೆ ಬೀಳಕ್ ಹೋಗ್ತಾರೆ. ಆ ಟೈಮಲ್ಲಿ ಅವರಿಗೆ ಕಂಟಿನ್ಯೂಸ್ ಆಗಿ ಮಾತಾಡಕ್ ಬರಲ್ಲ ಹನುಮಂತಿಗೆ.
ಆದ್ರೆ ಒಂದೊಂದೇ ವರ್ಡು, ಎರಡೆರಡೇ ವರ್ಡು ತುಂಬಾ ಚೆನ್ನಾಗೇ ಮಾತಾಡ್ತಾರೆ ಅಂತ ನನಗನ್ನಿಸ್ತು ಹನುಮಂತ ಇವತ್ತು. ಇನ್ನು ಬಿಗ್ ಬಾಸ್ ಅವರು ಟಿಕೆಟ್ ಫಿನಾಲೆ ಆ ಟಾಸ್ಕಿಗೆ ಗೆದ್ದಂತಹ ಟೀಮ್ಗೆ ಟಾಸ್ಕ್ ಕೊಡ್ತಾರೆ. ಅದೇನಪ್ಪಾ ಅಂತ ಅಂದ್ರೆ, ಒಂದು ಎರಡು ಕೈಯಲ್ಲಿ ಹಗ್ಗಗಳನ್ನ ಇಟ್ಕೊಂಡು ವೆಯ್ಟ್ ಹಾಕ್ತಾರೆ. ಈಗ ಯಾರು ಆಡ್ತಾರೆ ಅಲ್ವೋ, ಅಂದ್ರೆ ಅಪೋನೆಂಟ್ ಟೀಮ್ ಅವರು, ಸೊ ಅವರು ಅವರಿಗೆ ಯಾರು ಇಷ್ಟ ಇರಲ್ವೋ ಅವ್ರನ್ನ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಆ ಟಿಕೆಟ್ ಫಿನಾಲೆ ಟಾಸ್ಕ್ ಇಂದ ತೆಗಿಬೇಕು ಹೊರಗಡೆಗೆ. ಸೊ ಆ ತರ ಮಾಡ್ಕೊಳ್ಳುವಂತ ಒಂದು ಪ್ರೋಸೆಸ್ ಇದು. ಸೊ ಇಲ್ಲಿ ಹೆಂಗಿದೆ ಅಂತ ಅಂದ್ರೆ, ಇವಾಗ trivikram ಟೀಮಲ್ಲಿ ಎಲ್ಲರೂ ನಿಂತ್ಕೊಳ್ತಾರೆ ಹೋಗಿ. ಅಲ್ಲಿ ಕೆಲವೊಂದು ನಂಬರ್ ಇರುವಂತಹ ಒಂದು ಕಬ್ಬಿಣದ ಗೂಟು ತರ ಇರ್ತವೆ. ಸೊ ಅದ್ರ ಮೇಲೆ ನಿಂತಿರ್ತಾರೆ ಅವರು. ಸೊ ಅದನ್ನ ಕಾಲ್ಗಳನ್ನೆಲ್ಲ ಬಿಗ್ ಬಾಸ್ ಅವರು ಹೇಳ್ದಾಗೆಲ್ಲ ಚೇಂಜ್ ಮಾಡ್ಕೋತಾ ಇರಬೇಕು. ಸೊ ಈ ತರ ಇರುತ್ತೆ ಆಟ ಅದು. ಸೊ ಇಲ್ಲಿ ಇವ್ರು ನಾಲ್ಕು ಜನ ಏನ್ ಮಾಡ್ತಾರೆ, ಫಸ್ಟ್ ಅವರು ಟಾರ್ಗೆಟ್ ಇರೋದು ಭವ್ಯನ್ನ ಇಳಿಸ್ಬೇಕು ಅದರಿಂದ ಅಂತ. ಸೊ ಅವ್ರಿಗೆ ಭವ್ಯನ್ನ ಕಳ್ಸೋದಕ್ಕೆ ಇಷ್ಟ ಇರಲ್ಲ. ಸೊ ಆಬ್ವಿಯಸ್ಲಿ ಅದು ಎಲ್ರಿಗೂ ಗೊತ್ತಿರುತ್ತೆ, ಸೊ ಭವ್ಯನ್ ಕಂಡ್ರೆ ಯಾರಿಗೂ ಆಗಲ್ಲ ಅಂತ. ಸೊ ಹಾಗಾಗಿ ಭವ್ಯಂಗೆ ವೆಯ್ಟ್ನ ಇನ್ಕ್ರೀಸ್ ಮಾಡ್ಕೊಳ್ತಾ ಹೋಗ್ತಾರೆ. ಸೊ ಅದೇ ತರ ಒಂದ್ ಸ್ವಲ್ಪ ನೆಕ್ಸ್ಟ್ ಅವ್ರ ಟಾರ್ಗೆಟ್ ಇರೋದು ಮೋಕ್ಷಿತಂಗಿರುತ್ತೆ. ಬಟ್ ಫಸ್ಟ್ ಭವ್ಯ ಅವ್ರು ಬರ್ತಾರೆ. ಸೊ ಇಲ್ಲಿ ನಾನೊಂದು ಅಬ್ಸರ್ವ್ ಮಾಡಿದ್ದೇನು ಅಂತ ಅಂದ್ರೆ, ಕೆಲವು ಸರಿ ಏನೇನೋ ಒಂದು ಸಣ್ಣ ಸಣ್ಣ ತಪ್ಪು ಆಗ್ತಾ ಇರ್ಬೇಕಾದ್ರೆ ಇವ್ರು ಏನಾದ್ರು ಒಂದು ಸಜೆಷನ್ ಕೊಟ್ರೆ ರಜತ್ ಅವರು ತಗೋತಾನೆ ಇರಲಿಲ್ಲ. ಅವ್ರಿಗೆ ಇಷ್ಟ ಬಂದಂಗೆ ಅವ್ರು ಮಾಡೋದು. ಸಿ, ಅವ್ರು ಮಾಡ್ತಿದ್ ಸರಿಯೋ ತಪ್ಪೋ ಅನ್ನೋದಕ್ಕಿಂತ ಅವ್ರು ಯೂಸ್ ಮಾಡ್ತಿದ್ ವರ್ಡ್ಗಳು ಮತ್ತೆ ಬಿಹೇವ್ ಮಾಡ್ತಿದ್ ರೀತಿ ಹೆಂಗಿತ್ತು ಅಂದ್ರೆ ತುಂಬಾ ಆರೋಗ್ಯಂಟ್ ಆಗಿತ್ತು. ನಾನೇ ಸರಿ, ನೀವು ಇಷ್ಟು ದಿನ ಮಾಡಿರೋದನ್ನ ನೋಡಿದ್ದೀನಿ, ಈ ತರ ಒಂದು ಆನ್ಸರ್ಗಳು ನಿಜವಾಗ್ಲೂ ಸರಿ ಇರ್ಲಿಲ್ಲ ಅಂತ ನನ್ಗನ್ನಿಸ್ತು. ಸೊ ಇನ್ನು ಭವ್ಯ ಅವರನ್ನ ಇವರು ತುಂಬಾ ಚೀಲಗಳು ಹಾಕ್ತಾರೆ, ಭವ್ಯ ಅವ್ರು ತಡೆಯಕ್ಕಾಗಲ್ಲ, ಅವ್ರು ಹೊರಗಡೆಗೆ ಬರ್ತಾರೆ. ಸೊ ಈಗ ಇಲ್ಲಿ ಇಂಟ್ರೆಸ್ಟಿಂಗ್ ಆಗುತ್ತೆ. ಏನಪ್ಪಾ ಅಂತ ಅಂದ್ರೆ, ಬಿಗ್ ಬಾಸ್ ಅವ್ರು ಹೇಳಿರೋದೇನಂದ್ರೆ ಎಲ್ಲರೂ ಸಹ ಒಮ್ಮತದಿಂದ ಒಬ್ಬರ ಹೆಸರು ಹೇಳ್ಬೇಕು, ಇಲ್ಲ ಅಂದ್ರೆ ಅದು ಇವ್ರಿಗೆ ಹೋಗುತ್ತೆ, ರಜತ್ಗೆ ಆಪ್ಷನ್ ಹೋಗುತ್ತೆ. ಸೊ ಹಾಗಾಗಿ ಈಗ ಭವ್ಯ ಅವ್ರು ಬಂದ್ರಲ್ಲ, ಭವ್ಯ ಅವ್ರಿಗೆ ಗೊತ್ತಿದೆ, ಭವ್ಯ ಅವ್ರು ಸ್ವಲ್ಪ ಇಲ್ಲಿ ಆಟ ಆಡ್ಸಕ್ ಟ್ರೈ ಮಾಡ್ತಾರೆ. ಅವ್ರು Mokshita ಅಂದ್ರೆ ಇವ್ರು ಹನುಮಂತ ಅಂತಾರೆ. ಯಾಕೆ ಅಂತ ಅಂದ್ರೆ ಅಲ್ಲಿ manju, ಧನ್ರಾಜ್ ಮತ್ತೆ gowthami ಇವ್ರು ಮೂರು ಜನಕ್ಕೆ ಹನುಮಂತನ್ ಕಳ್ಸೋದಕ್ಕೆ ಇಷ್ಟ ಇರುತ್ತೆ. ಬಟ್ ಚೈತ್ರ ಮತ್ತೆ ಇವ್ರು ಭವ್ಯ ಅವರು, ಸೊ ಇವರಿಗೆ ಹನುಮಂತ ಇಷ್ಟ ಇರಲ್ಲ. ಸೊ ಅಲ್ಲಿ ಏನ್ ಮಾಡ್ತಾರೆ, ಅಲ್ಲಿ ಹನುಮಂತನ್ಗೆ ಅವ್ರು ಹಾಕ್ತಾರೆ. ಯಾರು ಭವ್ಯ ಅವರು ಹನುಮಂತಂಗೆ ಹಾಕಕ್ಕೆ ಟ್ರೈ ಮಾಡ್ತಾರೆ. ಸೊ ಇನ್ನ ಇಲ್ಲ, ಫಸ್ಟ್ ಆಕ್ಚುಲಿ ಅಲ್ಲಿ ಏನಾಗುತ್ತೆ, ಅವ್ರು ಹನುಮಂತ ಅಂತಾರೆ, ಇವ್ರು Mokshita ಅಂತಾರೆ. ಅವ್ರು ಸ್ವಲ್ಪ ಒಂದೇ ಒಪ್ಪಂದ ಬರದೇ ಇರೋ ಕಾರಣ ಬಿಗ್ ಬಾಸ್ ಅವರು ರಜತ್ ಅವ್ರಿಗೆ ಆಪ್ಷನ್ ಕೊಡ್ತಾರೆ. ಅವಾಗ ರಜತ್ ಅವ್ರು ಏನ್ ಡಿಸ್ಕಷನ್ ಮಾಡೋದು ಏನಿಲ್ಲ. ಸೊ ಅವ್ರು ಹೋಗಿ ಅವ್ರಿಗೆ ಏನ್ ಇಷ್ಟ ಅವರು ಅವ್ರಿಗೆ ಹನುಮಂತಂಗೆ ಹಾಕ್ತಾರೆ. ಕೊನೆಗೆ ಅವರು ಭವ್ಯ ಅವರು ಮತ್ತೆ ಚೈತ್ರ ಅವರೆಲ್ಲ ಮೋಕ್ಷಿತನ್ನ ಇಳಿಸೋದಕ್ಕೆ ಫಸ್ಟ್ ರೆಡಿ ಮಾಡ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಚೈತ್ರ ಅವರು ಇನಿಷಿಯೇಟ್ ತಗೋತಾರೆ, ಒಪ್ಪಿಸ್ತಾರೆ ಭವ್ಯನ ಕೂಡ. ಸೊ ಅವಾಗ Mokshita ಅವರು ಹೊರಗಡೆ ಆಗಿ ಔಟ್ ಆಗಿ ಬರ್ತಾರೆ. ಸೊ ಇನ್ನು ನಿಂತಿರೋದು ಯಾರ್ಯಾರು, ಹನುಮಂತು ಮತ್ತೆ trivikram. ಇಲ್ಲಿ ಒಮ್ಮತ ಬರಲ್ಲ, ಇವನು ರಜತ್ ಅವನ ಹನುಮಂತನ್ ಕಳ್ಸೋದಕ್ಕೆ ಮೊದ್ಲಿಂದನೂ ರೆಡಿ ಆಗಿದ್ದಾನೆ. ಸೊ ಅವ್ನು ಹೋಗ್ಬಿಟ್ಟು ಹನುಮಂತನ್ ಚೀಲ ಹಾಕ್ತಾ ಇರ್ತಾನೆ. ಸೊ ಕೊನೆಗೂ ಹನುಮಂತು ಚೀಲಗಳನ್ನ ಕೆಳಗಡೆ ಬಿಡ್ತಾನೆ. trivikram ಅವರು ಕ್ವಾಲಿಫೈ ಆಗ್ತಾರೆ. ಅಂದ್ರೆ ಟಿಕೆಟ್ ಟು ಫಿನಾಲೆ ಟಾಸ್ಕಿಗೆ ಅವರೊಬ್ರು ಈಗ ಕ್ವಾಲಿಫೈ ಆಗಿದ್ದಾರೆ. ಸೊ ಈಗ ಜನಗಳಿಗೆಲ್ಲ ಈಗ ಕನ್ಫ್ಯೂಷನ್ ಏನು ಅಂತ ಅಂದ್ರೆ, ಒಂದು ಕ್ಲಾರಿಟಿ ಬೇಕು ಎಲ್ರಿಗೂ. ಈಗ ರಜತ್ ಮಾಡ್ತಾ ಇರೋ ಉಸ್ತುವಾರಿ ಸರಿ ಇದೆಯಾ? ಅವನು ಬರೀ trivikram ಟೀಮಿಗೆ ಸಪೋರ್ಟ್ ಮಾಡ್ತಿದ್ದಾನೆ, trivikramನ ಗೆಲ್ಲಿಸ್ಲೇಬೇಕು ಅಂತ ಕೂತಿದ್ದಾನೆ, ಆ ತರ ಎಲ್ರು ಈಗ ಮಾತಾಡ್ಕೊಳ್ಳೋದು ಸ್ಟಾರ್ಟ್ ಆಗಿದೆ. ಇಲ್ಲಿ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಏನು ಅಂತ ಅಂದ್ರೆ, ಅವರು ಉಸ್ತುವಾರಿ ಮಾಡ್ತಾ ಇರೋ ರೀತಿಯಲ್ಲಿ ತಪ್ಪಿರ್ಬೋದು, ಆದ್ರೆ ಅವನು ಟಿಕೆಟ್ ಫಿನಾಲೆ, ಆ ಒಂದು ಟಿಕೆಟಿಗೆ ಯಾರು ಕಂಟೆಸ್ಟೆಂಟ್ ಆಗಿ ಇರ್ಬೇಕು ಅಂತ ಒರಿಜಿನಲಿ ಅವನು ಸೆಲೆಕ್ಟ್ ಮಾಡಿದ ಯಾರ್ಯಾರನ್ನ? trivikram, manju ಮತ್ತೆ ಧನರಾಜು, ಇವ್ರು ಮೂರು ಜನನ. ನಾನು ಇವಾಗ ಹನುಮಂತನ್ನ ಅವನು ಈಗ ಹನುಮಂತನ್ಗೆ ಅವನು ಸಪೋರ್ಟ್ ಮಾಡ್ಲಿಲ್ಲ ಅಂತಂದ್ರೆ, ಅವನು ಆಲ್ರೆಡಿ ಮೊದಲನೇ ದಿನನೇ ಹೇಳಿದಾನೆ ಹನುಮಂತನ್ಗೆ ಅವನು ಟಿಕೆಟ್ ಹೋಮ್ ಕೊಡ್ತೀನಿ ಅಂತ. ಸೊ ಹಾಗಾಗಿ ಇದು ಎವಿಡೆಂಟು, ಅದ್ರಲ್ಲಿ ಏನು ತಪ್ಪಿಲ್ಲ ಅಂತ ನನಗನ್ನಿಸ್ತು. ಅವರು ಓವರ್ ಆಲ್ ಆಗಿ ಅಬ್ಸರ್ವ್ ಮಾಡಿದ್ರೆ, ಈಗ ಹನುಮಂತ ಮತ್ತೆ trivikram ಅವ್ರನ್ನ ಇಬ್ರನ್ನು ಕಂಪೇರ್ ಮಾಡಿ ನೋಡಿದ್ರೆ ಯಾರು ಉತ್ತಮರು ಅಂತ ನೋಡಿದಾಗ, ಕೆಲವೊಂದ್ರಲ್ಲಿ trivikram ಬಂದ್ರೆ ಒಂದು ಓವರ್ ಆಲ್ ಪರ್ಸೆಂಟೇಜ್ ತಗೊಂಡ್ರೆ ಸ್ವಲ್ಪ ಹನುಮಂತನೇ ಮೇಲ್ ಬಂದ್ರು ಬರ್ಬೋದು. ಯಾಕೆಂದ್ರೆ ವ್ಯಕ್ತಿತ್ವ ಇರ್ಬೋದು, ಎಂಟರ್ಟೈನ್ಮೆಂಟ್ ಮತ್ತೆ ಟಾಸ್ಕ್ಗಳನ್ನು ಸಹ ಹನುಮಂತ ಚೆನ್ನಾಗ್ ಆಡ್ತಾನೆ ಇಲ್ಲಿ, ಅದು ಇಂಪಾರ್ಟೆಂಟು. ಇವನ್ ಎಲ್ಲಾನು ಯಾವುದನ್ನು ಗಮನಿಸ್ತಾನೆ ಇಲ್ಲ ರಜತ್. ಓನ್ಲಿ ಅವ್ರನ್ನ ಅವರು ಸರಿಯಾಗಿ ಡಿಸಿಷನ್ ಕೊಡಲ್ಲ, ಈ ತರ ಕಾರಣಗಳನ್ನು ತಗೊಂಡು ಅವರು ನಾಮಿನೇಟ್ ಮಾಡ್ತಾ ಇದ್ದಾರೆ, ಅವ್ರನ್ನ ಮನೆಗೆ ಹೋಗ್ಲಿ ಅಂತ ಹೇಳ್ತಾ ಇದ್ದಾರೆ. ಬಟ್ ನನಗನ್ಸಿದೇನು ಅಂತ ಅಂದ್ರೆ, ಆ ವ್ಯಕ್ತಿ ತುಂಬಾ ಸ್ಟ್ರಾಂಗ್ ಇದ್ದಾನೆ ಹನುಮಂತ ಅಂತ, ಮತ್ತೆ ಈ ವೀಕಲ್ಲಿ ತುಂಬಾ ಚೆನ್ನಾಗಿ ಪ್ರೂವ್ ಮಾಡ್ತಿದ್ದಾನೆ ಅಂತ ನನಗನ್ನಿಸ್ತು. ಎಸ್, ಓವರ್ ಆಲ್ ಆಗಿ ರಜತ್ trivikramಗೆ ಸಪೋರ್ಟ್ ಮಾಡ್ದಂಗೆ ಕಾಣ್ತು. ಬಟ್ ಅವನ ಒರಿಜಿನಲ್ ಡಿಸಿಷನ್ ಅದೇ ಇತ್ತು, ಅವನಿಗೆ ಹನುಮಂತು ಹೊರಗಡೆ ಹೋಗ್ಬೇಕು ಅಂತ. ಸೊ ಹಾಗಾಗಿ ಇದು ಅವನ ಪರ್ಸನಲ್ ಡಿಸಿಷನ್ ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಇಲ್ಲಿ. ಸೊ ಈಗ bigg boss ಅವ್ರು ಏನ್ ಮಾಡ್ತಾರೆ, ಈಗ ಸೋತಂತ ತಂಡ, ಈಗ manju ಅವ್ರದ್ದು ತಂಡ ಇದೆಯಲ್ಲ, ಸೊ ಅದ್ರಲ್ಲಿ 4 ಜನರಲ್ಲಿ 3 ಒಮ್ಮತದಿಂದ ಒಂದು ಡಿಸ್ಕಷನ್ ಮಾಡಿ ಒಬ್ರನ್ನ ಈ ಟಿಕೆಟ್ ಫಿನಾಲೆ ಟಾಸ್ಕ್ ಇಂದ ಹೊರಗಡೆ ಇಡ್ಬೇಕು ಇವಾಗ ಅಂತ ಹೇಳ್ತಾರೆ. ಸೊ ಅವರೆಲ್ಲ ಡಿಸ್ಕಸ್ ಮಾಡಿ ಚೈತ್ರನ ಹೊರಗಡೆ ಇಡ್ತಾರೆ. ಅವ್ರ ಮಾಮೂಲಿ ಕೊಟ್ಟಂತ ರೀಸನ್ಗಳು ಕೊಡ್ತಾರೆ. ಸೊ ಒಂದು ಓವರ್ ಆಲ್ ಆಗಿ ನೋಡಿದಾಗ ಎಸ್, ಚೈತ್ರ ಅವರು ಈ ವಾರ ಆಡ್ತಾ ಇದ್ರು. ಬಟ್ ಅವ್ರು 3 ಜನ ಕಂಪೇರ್ ಮಾಡಿದ್ರೆ ಚೈತ್ರ ಅವರು ಕೆಲವೊಂದು ಸರಿ ವೀಕ್ ಇದ್ದರು ಅಂತಾನೆ ಹೇಳ್ಬೋದು. ಬಟ್ ಒಂದ್ ಕ್ರೆಡಿಟ್ ಅಂತೂ ಕೊಡ್ಲೇಬೇಕು, ಈ ವಾರ ತುಂಬಾ ಚೆನ್ನಾಗಿ ಆಡ್ತಿದ್ರು ಚೈತ್ರ ಅವರು ಅಂದ್ರು ತಪ್ಪಾಗಲ್ಲ. ಸೊ ಹಾಗಾಗಿ ಚೈತ್ರ ಅವ್ರಿಗೆ ಮತ್ತೆ ಏನೋ ಅವ್ರ ಹಣೆ ಬರ, ಸೊ ಎಲ್ಲರೂ ಇವ್ರನ್ನೇ ವೋಟ್ ಮಾಡ್ತಾರೆ. ಸೊ ಹಾಗಾಗಿ ಇವ್ರು ಹೊರಗಡೆ ಉಳ್ಕೊಳ್ತಾರೆ. ಸ್ವಲ್ಪ ಅಲ್ಲೊಂದ್ ಸ್ವಲ್ಪ ಕಾನ್ವರ್ಸೇಷನ್ ನಡೆಯುತ್ತೆ, ಅವ್ರು ಅಳ್ತಾರೆ, ರಜತ್ ಅವ್ರೇನೋ ಸಪೋರ್ಟ್ ಮಾಡೋ ತರ ಮಾತಾಡ್ತಾರೆ, ಭವ್ಯ ಮತ್ತೆ Mokshita ಅವರೆಲ್ಲ ಸಪೋರ್ಟ್ ಮಾಡೋ ತರ ಮಾತಾಡ್ತಾರೆ. ಬಟ್ ಅದೆಲ್ಲ ಸುಮ್ನೆ ಅದು ಕಣ್ಣೊರೆಸುವ ಒಂದು ವಿಧಾನ ಅಂತ ಅಂದ್ರೂ ತಪ್ಪಾಗಲ್ಲ ಅಷ್ಟೇ. ಸೊ ಏನಾಗುತ್ತೆ ಅಂದ್ರೆ, ಆ ಟೀಮಿಂದ ಯಾರನ್ನ ಹೊರಗಡೆ ಇಡ್ತಾರೆ, ಸೊ ಹಾಗೆ ಅವ್ರು ಈ ಟೀಮ್ ಅವರು ಕ್ಲೋಸ್ ಆಗ್ತಾರೆ. ಇದು ಕಾಮನ್ ನೇಚರ್ ಈ ಆಟಗಳಲ್ಲೆಲ್ಲ.
ಸೊ ಇದೆಲ್ಲ ಆದ್ಮೇಲೆ ಈಗ ಬಿಗ್ ಬಾಸ್ ಅವರು ಮತ್ತೆ ಇದು ಸರಣಿ ಟಾಸ್ಕ್ ಅನ್ನ ಕಂಟಿನ್ಯೂ ಮಾಡ್ತಾರೆ. ಸೊ ಈಗ ಎರಡನೇ ರೌಂಡ್ ಅಲ್ಲಿ ಈಗ trivikram ಅವ್ರ ಟೀಮಿಂದ ಆಡಂಗಿಲ್ಲ, ಹಾಗೂ ಚೈತ್ರ ಅವರು ಆಟದಿಂದ ಹೊರಗಡೆ ಇರ್ತಾರೆ. ಸೊ ಬಿಗ್ ಬಾಸ್ ಅವರು ಒಂದು ಆಪ್ಷನ್ ಕೊಡ್ತಾರೆ, ಟೀಮ್ ಶಫಲ್ ಮಾಡ್ಕೊಳಂಗಿದ್ರೆ ಮಾಡ್ಕೊಳ್ಳಿ ಅಂತ. ಬಟ್ ಇವರು ಅದೇ ಟೀಮ್ ಇರ್ಲಿ ಅಂತ ಹೋಗ್ತಾರೆ. ಸೊ ನಿಜವಾಗ್ಲೂ ಅದೇ ಟೀಮಲ್ಲಿ ಇರ್ಲಿ ಅಂತ ಹೋಗಿದ್ದಂತಹ ಹನುಮಂತು ಟೀಮ್ ಅವ್ರನ್ನ ನಿಜವಾಗ್ಲೂ ಅಪ್ರಿಶಿಯೇಟ್ ಮಾಡ್ಲೇಬೇಕು. ಯಾಕೆಂದ್ರೆ ಮಂಜು ಟೀಮಲ್ಲಿ ಇಬ್ಬರು ಹುಡುಗರಿದ್ರು, ಬಟ್ ಅವ್ರ ಟೀಮಲ್ಲಿ ಬರೀ ಒಬ್ನೇ ಹುಡುಗ ಇದ್ದ. ಆದ್ರೂ ಅವರು ಅದೇ ಟೀಮನ್ನ ಉಳಿಸ್ಕೊಳ್ತಾರೆ, ಇವರು ಇದೇ ಟೀಮಲ್ಲಿ ಕಂಟಿನ್ಯೂ ಮಾಡ್ತಾರೆ. ಸೊ ಇವರಿಗೆ ಬಿಗ್ ಬಾಸ್ ಕೊಡುವಂತ ನೆಕ್ಸ್ಟ್ ಟಾಸ್ಕ್ ಏನಪ್ಪಾ ಅಂತಂದ್ರೆ, ಈಗ ಮೂರ್ ಮೂರು ಜನನು ಹಗ್ಗಗಳನ್ನ ಕಟ್ಕೊಂಡಿರ್ಬೇಕು ಕಾಲಲ್ಲಿ. ಸೊ ಓಡೋಗಿ ಬಾಲ್ಗಳನ್ನ ಎತ್ಕೊಂಡ್ ಬರ್ಬೇಕು. ಇನ್ನು ಅಟ್ಯಾಕು ಮಾಡ್ತಾರೆ, ಅದೆಲ್ಲ ಗೊತ್ತಿದೆಯಲ್ಲ, ಆ ಕಿತ್ತಾಟಗಳು ನಡೀತವೆ ಇಲ್ಲಿ. ಸೊ ಓವರ್ ಆಲ್ ಆಗಿ ಈ ಆಟನ ಒಂದು ಬಾಲಿಂದ ಮಂಜು ಟೀಮು ಗೆಲ್ತಾರೆ ಇಲ್ಲಿ. ಆದ್ರೆ ಇಲ್ಲಿ ನಡೆದಂತಹ ಕೆಲವೊಂದು ಮಿಸ್ಟೇಕ್ಸ್ಗಳನ್ನ ನಾನು ಹೇಳ್ತೀನಿ ಇವಾಗ. ಸೊ ಏನಪ್ಪಾ ಅಂದ್ರೆ, ಮೊದಲನೇದೇನು ಅಂತ ಅಂದ್ರೆ, ಉಸ್ತುವಾರಿ ಮಾಡ್ತಿದ್ದಂತಹ ರಜತ್ ಅವರು ನನಗೆ ಅನ್ಸಿದ್ದೇನು ಅಂತ ಅಂದ್ರೆ, ಇಡೀ ಎಂಟೈರ್ ಆಟದಲ್ಲಿ ಅವ್ರು ಬರೀ ಮಂಜು ಅವ್ರ ಟೀಮನ್ನೇ ನೋಡ್ತಿದ್ರು ವಿನಃ, ಮಂಜು ಅವರು ಏನಾದ್ರು ತಪ್ಪು ಮಾಡಿದ್ರೆ ಹೇಳ್ತಿದ್ರೆ ವಿನಃ ಅವ್ರ ಕಡೆ ಟೀಮ್ ಅವರು, ಈಗ ಭವ್ಯ ಅವ್ರ ಟೀಮಲ್ಲಿ ಏನೇ ತಪ್ಪು ಮಾಡಿದ್ರು ಇವ್ರು ಹೇಳ್ತಾನೆ ಇರಲಿಲ್ಲ. ಕಾರಣ ನನ್ಗೆ ನಿಜವಾಗ್ಲೂ ಅರ್ಥ ಆಗ್ತಿರ್ಲಿಲ್ಲ. ಎರಡೂ ಟೀಮಿಗೂ ಒಂದೇ ರೀತಿಯ ನ್ಯಾಯ ಇರ್ಬೇಕಿತ್ತು. ಕಾರಣ ಯಾಕೆ ಅಂತ ಹೇಳ್ತೀನಿ ಕೇಳಿ. ಮಂಜು ಅವರು ಅವ್ರಿಗೆ ಸೊ ಎಸ್ ಒಂದು ಸಾರಿ ಭವ್ಯ ಅವ್ರನ್ನ ಇವರು ದೂಕ್ತಾರೆ ಜೋರಾಗಿ. ಅದು gowthami ಅವರು ಮೊದಲನೇ ರೌಂಡ್ ಅಲ್ಲಿ ಬಿದೋಗಿರ್ತಾರೆ ಕೆಳಗಡೆ. ಸೊ ಅವ್ರ ಮೇಲೆ ಎಲ್ಲ ಹದಿಕೊಂಡಿದ್ದಾಗ ನೂಗ್ತಾರೆ. ಸ್ವಲ್ಪ ಅದು ಬೇಕಾಗಿರ್ಲಿಲ್ಲ, ಆದ್ರೂ ಅದು ತಪ್ಪು ಮಾಡಿದ್ರು ಅಂತಾನೆ ಅನ್ನಿಸ್ತು ನನಗೆ. ಸೊ ಆ ಟೈಮಲ್ಲಿ ಬಿಟ್ರೆ ಇನ್ನು ನೆಕ್ಸ್ಟ್ ಕೆಲವು ಕಡೆ ಎಲ್ಲ ಓಡೋಗಿ ಕತ್ತಿಟ್ಕೊಳ್ಳೋದು ಅದೆಲ್ಲ ಮಾಡ್ತಾರೆ ಆಯ್ತಾ. ನನಗ್ ಅನ್ಸಿದ್ದನ್ನ ಅವಾಗ ತುಂಬಾ ಆರೋಗ್ಯಂಟಾಗಿ ಬಿಹೇವ್ ಮಾಡ್ತಾರೆ ರಜತ್ ಅವರು. ಅಂದ್ರೆ ಈ ತರನ ಹೆಣ್ಮಕ್ಳ ಜೊತೆ ಹಿಂಗಾಡೋದ ಹಂಗಾಡೋದ ಅಂತೆಲ್ಲ ಬೈತಾರೆ ಆಯ್ತಾ, ಬೈದು ಅವ್ರನ್ನೆಲ್ಲ ಬಿಡಿಸ್ತಾರೆ. ಬಟ್ ನಾನು ಇನ್ನೊಂದನ್ನ ಅಬ್ಸರ್ವ್ ಮಾಡೋದು ಅಂದ್ರೆ, ಭವ್ಯ ಅವರು ತುಂಬಾ ಸರಿ ಕತ್ತಿಡ್ದಿದ್ದಾರೆ. ಗೌತಮಿದ್ನೇ ಆಗ್ಲಿ ಧನ್ರಾಜದ್ನೇ ಆಗ್ಲಿ ತುಂಬಾ ಸರಿ ಕತ್ಗಳನ್ನ ಹಿಡ್ದಿದ್ದಾರೆ. ಆದ್ರೆ ಅವಾಗ ಏನು ಮಾತಾಡ್ತಿರ್ಲಿಲ್ವಲ್ಲ ರಜತ್ ಅವ್ರು ಯಾಕೆ? ಎಸ್, ಮಂಜಣ್ಣ ತಪ್ಪು ಮಾಡಿದಾನೆ, ಬರೀ ಅದನ್ನ ಹೈಲೈಟ್ ಮಾಡೋದಿಕ್ಕೆ ಅದನ್ನ ಪತ್ತೆ ಹಚ್ಚೋದಿಕ್ ಮಾತ್ರ ರಜತ್ ಅವ್ರಿದ್ರು. ಬೇರೆಯವ್ರು ತಪ್ಪು ಮಾಡೋದ, ಬೇರೆ ಟೀಮ್ ತಪ್ಪು ಮಾಡೋದನ್ನ ನೋಡ್ತಾನೆ ಇರ್ಲಿಲ್ಲ ರಜತ್ ಅವರು ಅಂತ ನನ್ಗನ್ಸಿದಂತ ನಿಜ ಇಲ್ಲಿ. ಇನ್ನು ಎರಡನೇ ಟಾಸ್ಕ್ ಅನ್ನ ಬಿಗ್ ಬಾಸ್ ಅವ್ರು ಅನೌನ್ಸ್ ಮಾಡ್ತಾರೆ. ಸೊ ಆಲ್ರೆಡಿ ಮೊದಲನೇ ರೌಂಡ್ ಅಲ್ಲಿ ಮೊದಲನೇ ಟಾಸ್ಕ್ ಇವ್ರು ಗೆದ್ದಿದ್ದಂತ ಇವ್ರಿಗೆ ಒಂದು ಅಡ್ವಾಂಟೇಜ್ ಇರುತ್ತೆ. ಅಲ್ಲೇನಪ್ಪಾ ಅಂದ್ರೆ ಆಟ ಏನು ಅಂತ ಅಂದ್ರೆ, ಮೊದಲನೇ ಹಂತದಲ್ಲಿ ಒಂದು ಮೇಲ್ಗಡೆಯಿಂದ ಒಂದು ಬಾಲ್ ಎಸ್ತಿ ಅವರೇ ಎಸ್ಬಿಟ್ಟು ಓಡ್ ಬಂದು ಕ್ಯಾಚ್ ಇಟ್ಕೊಂಡು ಒಂದು ಬ್ಯಾಸ್ಕೆಟ್ ಅಲ್ಲಿ ತುಂಬಿಸ್ಬೇಕು ಒಂದಷ್ಟು ಬಾಲ್ನ. ಸೊ ಇನ್ನಿಬ್ರು ಎರಡನೇ ಹಂತದಲ್ಲಿ ಕೋಲ್ಗಳ ಮೇಲೆ ಬಾಲನ್ನ ತಳ್ಳಿಬಿಟ್ಟು ಅದನ್ನ ಅಗಲಿಸ್ಬಿಟ್ಟು ಓಪನ್ ಮಾಡಿ ಇನ್ನೊಂದು ಬ್ಯಾಸ್ಕೆಟ್ ಒಳಗಡೆ ಹಾಕೋಬೇಕು. ಸೊ ಹಂಗೆ ಮೂರ್ ಬ್ಯಾಸ್ಕೆಟ್ ಇರ್ತವೆ, ಮೂರ್ ಬ್ಯಾಸ್ಕೆಟ್ಗೂ ಎರಡೆರಡು ಬಾಲ್ನ ಅವರು ತುಂಬಬೇಕಾಗುತ್ತೆ. ಸೊ ಈ ಆಟನ ಮೊದಲನೇ ಹಂತದಲ್ಲಿ ಮಂಜು ಮತ್ತೆ ಹನುಮಂತ ಅವ್ರು ಆಡ್ತಾರೆ. ಹನುಮಂತ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಆಗ್ತಾನೆ. ಯಾಕೆ ಅಂತಂದ್ರೆ ಆಲ್ರೆಡಿ ಒಂದ್ ಬಾಲನ್ನ ಮಂಜು ಅವ್ರಿಗೆ ಒಂದು ಅಡ್ವಾಂಟೇಜ್ ಆಗಿ ಲಾಸ್ಟ್ ಟಾಸ್ ಗೆದ್ದಿರೋದಕ್ಕೆ ಅಲ್ಲಿ ಬಿಗ್ ಬಾಸ್ ಅವ್ರು ಇಟ್ಟಿರ್ತಾರೆ. ಅದನ್ನು ಮೀರಿ ಹನುಮಂತು ಅವ್ರಿಗೆ ಲೀಡ್ ತಂದು ಕೊಡ್ತಾನೆ ಸ್ವಲ್ಪ. ಬಟ್ ಆದ್ರೂ ಸಹ ಸೆಕೆಂಡ್ ಏನು ಫೇಸ್ ಇರುತ್ತಲ್ಲ, ಅಲ್ಲಿ ಭವ್ಯ ಮತ್ತೆ Mokshita ಅವ್ರು ಅಷ್ಟೊಂದೇನು ಅದರಿಂದ ಅಡ್ವಾಂಟೇಜ್ ಏನು ಪಡ್ಕೊಳ್ಳಲ್ಲ. ಯಾಕೆಂದ್ರೆ ಅವರು ಇನ್ನೂ ಬಾಲ್ ಹಾಕಿರಲ್ಲ, ಅಷ್ಟೊತ್ತಿಗೆ ಅವರು ಮಂಜು ಬಂದ್ಬಿಡ್ತಾರೆ. ಸೊ ಇನ್ನು ಇಬ್ರು ಆಲ್ಮೋಸ್ಟ್ ಒಟ್ಟಿಗೆನೆ ಎರಡನೇ ಒಂದು ಹಂತವನ್ನ ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಭವ್ಯ ಮತ್ತೆ Mokshita ಅವರು ಗೆಲ್ತಾರೆ, ಇವರಿಬ್ರು ಸೋಲ್ತಾರೆ. ಸೊ ಅಲ್ಲಿಗೆ ಈಗ ಎರಡನೇ ಒಂದು ಸರಣಿ ಟಾಸ್ಕ್ ಅಲ್ಲೂ ಸಹ ಮಂಜು ಟೀಮ್ ಅವ್ರಿಗೆ ಸೋಲು. ಇಲ್ಲಿ ನಾನು ಒಂದನ್ನ ಅಬ್ಸರ್ವ್ ಮಾಡ್ಬೇಕೇನು ಅಂತಂದ್ರೆ, ನಿನ್ನೆ ನಡೆದಂತಹ ಮೊದಲನೇ ಟಾಸ್ಕ್ ಅಲ್ಲಿ ಮಂಜು ಟೀಮ್ ಅವರೇ ಗೆದ್ದಿರ್ತಾರೆ, ಎರಡನೇ ಟಾಸ್ಕ್ ಅಲ್ಲಿ ಅಡ್ವಾಂಟೇಜ್ ಸಿಕ್ಕಿರುತ್ತೆ, ಆದ್ರೂ ಸಹ ಎರಡನೇ ಟಾಸ್ಕ್ ಅಲ್ಲಿ ಸೋಲ್ತಾವ್ರೆ. ಇವತ್ತು ಸಹ ಹಂಗೆ ಆಯ್ತು, ಮೊದಲನೇ ಟಾಸ್ಕ್ ಅಲ್ಲಿ ಗೆದ್ದಿದ್ರು, ಎರಡನೇ ಟಾಸ್ಕ್ ಅಲ್ಲಿ ಅಡ್ವಾಂಟೇಜ್ ಸಿಕ್ಕಿದ್ರು ಸಹ ಎರಡನೇ ಟಾಸ್ಕ್ ಅಲ್ಲಿ ಸೋತ್ರು. ನನ್ಗನ್ಸಿದ್ ಏನಪ್ಪಾ ಅಂತ ಅಂದ್ರೆ, ಮಂಜು ಅವರು ತುಂಬಾ ಓವರ್ ಥಿಂಕಿಂಗ್ ಮಾಡಿ ಕೆಲವೊಂದು ಸ್ಟ್ರಾಟಜಿ ಮಾಡ್ತಾ ಇದ್ದಾರೆ, ಅವು ವರ್ಕ್ ಆಗ್ತಾ ಇಲ್ಲ, ತುಂಬಾ ಆತರ ಮಾಡ್ಕೋತಾರೆ ಅಂತಾನು ನನ್ಗನ್ನಿಸ್ತು. ಸೊ ಇವಾಗ ಎರಡನೇ ಆಟ ನಡೆದಿದ್ರಲ್ಲೂ ಸಹ ಮಂಜು ಅವರು ತುಂಬಾ ತಮ್ಮ ಹೈಟ್ ನ ಯೂಸ್ ಮಾಡ್ಕೊಂಡು ಕ್ಲೀನ್ ಆಗಿ ತುಂಬಾ ಲೀಡ್ ತಂದು ಕೊಡ್ಬೋದಾಗಿತ್ತು ತಗೊಡೋದಾಗಿದ್ರೆ. ಬಟ್ ತುಂಬಾ ಆತರ ಮಾಡ್ಕೊಳ್ಳೋರು, ತುಂಬಾ ಬೇಗ ಹೋಗಿ ಎಸೆಯಕ್ಕೂ ಎಸ್ಬಿಟ್ಟು ಹೋಗೋರು, ಬಾಲ್ ಬೌನ್ಸ್ ಆಗಿ ಬರ್ತಿತ್ತು, ಮತ್ತೆ ಓಡೋಗೋರು. ಸೊ ತುಂಬಾ ಸ್ವಲ್ಪ ಪೇಷನ್ಸ್ ಆಗಿ ಆಡ್ಬೇಕು. ಆದ್ರೂ ಇನ್ನೊಂದೇನಪ್ಪಾ ಅಂದ್ರೆ ಧನ್ರಾಜ್ ಅವರು ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ಹಾಕ್ಬೇಕು ಅಂತ ನನ್ಗನ್ಸುತ್ತೆ. ಇನ್ನು ನಾಳೆಯ ಪ್ರೋಮೋದಲ್ಲಿ ಮಂಜು ಮತ್ತೆ gowthami ಅವರು ಧನ್ರಾಜನ್ನ ಈ ಟಿಕೆಟ್ ಫಿನಾಲೆ ಟಾಸ್ಕ್ ಇಂದ ಹೊರಗಡೆ ಇಡ್ತಾ ಇದ್ದಾರೆ ಅಂತ ಕಾಣ್ತಾ ಇದೆ. ಸೊ ಅದಕ್ಕೆ ಮನೆಯವರೆಲ್ಲ ತುಂಬಾ ಕ್ಲಾಪ್ಸ್ ಹಾಕ್ತಾರೆ, ತುಂಬಾ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಇದನ್ನೆಲ್ಲ ಮಾಡ್ತಾರೆ. ಈಗ ಎಷ್ಟೋ ಜನಗಳ ಕಣ್ಣಲ್ಲಿ ಇವಾಗ ಮಂಜು ಮತ್ತೆ gowthami ವಿಲನ್ ಆಗಿದ್ದಾರೆ. So in the first glance ನೋಡಿದಾಗ ನನಗೂ ಸಹ ಹಾಗೆ ಅನ್ಸುತ್ತೆ, ಧನ್ರಾಜು ಇಲ್ಲಿ ಬಕ್ರ ಆದ್ರ, ಇವರಿಬ್ರು ಸೇರ್ಕೊಂಡು ಧನ್ರಾಜ್ಗೆ ಮೋಸ ಮಾಡಿದ್ರ ಅಂತ ನನಗೂ ಕೂಡ ಅನ್ಸುತ್ತೆ. ಒಂದು ಆಂಗಲ್ ಇಂದ ನೋಡಿದಾಗ ನಮಗೆಲ್ಲವ ಓಕೆ, ಓ ಮೋಸ ಮಾಡ್ಬಿಟ್ರು ಇವರಿಬ್ರುವೆ, ಒಂದು ಗ್ರೂಪು, ಇವರಿಬ್ರು ಅವ್ರವ್ರಿಗೆ ಹೆಲ್ಪ್ ಮಾಡ್ಕೊಳೋದಕ್ಕೋಸ್ಕರ ಧನ್ರಾಜನ್ ಕುರಿ ಮಾಡಿ ತೆಗೆದು ಬಿಸಾಕ್ಬಿಟ್ರು ಅಂತ ಎಲ್ಲರೂ ಮನೆಯವರೆಲ್ಲ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಆದ್ರೆ ಇನ್ನೊಂದು ಆಂಗಲ್ ಅಲ್ಲೂ ನಾವು ನೋಡೋಣ, ಯಾಕೆ ಮಂಜು ಮತ್ತೆ gowthami ಅವರು ಈ ತರ ಥಿಂಕ್ ಮಾಡಿರ್ಬೋದು ಅಂತ. ಈಗ ನಾವು ಒಂದು ಗಮನಿಸ್ಬೇಕಾಗಿರೋದೇನು ಅಂತ ಅಂದ್ರೆ, ಈ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಕೊಡ್ತಾರಲ್ಲ ಗೆದ್ದಂತ ಟೀಮಿಗೆ, ಅಲ್ಲಿ ಅಡ್ವಾಂಟೇಜ್ ಯಾರು ಡಿಸೈಡ್ ಮಾಡ್ತಾ ಇರೋದು? ಯಾರು? ಸೋತಿರೋ ಟೀಮ್ ಅವರು ಡಿಸೈಡ್ ಮಾಡ್ತಾ ಇದ್ದಾರೆ ಇಂಥವ್ರು ಟಿಕೆಟ್ ಫಿನಾಲೆಗೆ ಹೋಗ್ಲಿ ಅಂತ. ಸೊ ಆ ತರ ಇದ್ದಾಗ ಈಗ ಮಂಜು ಅವರು, ಮಂಜುನೇ ಆಗ್ಲಿ ಗೌತಮಿನೇ ಆಗ್ಲಿ, ಧನ್ರಾಜನ್ನ ಟೀಮಲ್ಲಿ ಇಟ್ಕೊಂಡು ಗೌತಮಿನ ಹೊರಗಡೆ ಇಟ್ರೆ ಮಂಜು ಇವಾಗ ನೆಕ್ಸ್ಟ್ ಕೂಡ ಸರಣಿ ಟಾಸ್ಕ್ ಅಲ್ಲಿ ಮಂಜು ಮತ್ತೆ ಧನ್ರಾಜ್ ಅವರೇ ವಿನ್ ಆದ್ರೂ ಸಹ ಭವ್ಯ, ಹನುಮಂತ ಮತ್ತೆ Mokshita ಇವ್ರ ಮೂರ್ ಜನದಲ್ಲಿ ಯಾರೇ ಇಬ್ರಿದ್ರು ಸಹ ಅವ್ರು ಹೆಲ್ಪ್ ಮಾಡದೆ ಧನ್ರಾಜನ್ನ ಟಿಕೆಟ್ ಫಿನಾಲೆ ಟಾಸ್ಕ್ ಕಳಿಸ್ತಾರೆ ಅವರು. ಸೊ ಹಾಗಾಗಿ ಈ ತರ ನಾವು ರಿಸ್ಕ್ ತಗೊಳ್ಳೋದು ಬೇಡ ಅಂತೇಳಿ ಈಗ್ಲೇ ಕಳಿಸ್ಬಿಡೋಣ ಹೊರಗಡೆಗೆ ಧನ್ರಾಜನ್ನ. ಸೊ ಈಗ್ಲೇ ಧನ್ರಾಜ್ ಹೊರಗಡೆ ಹೋಗ್ಬಿಟ್ರೆ ಇವ್ರಿಬ್ರು ಇರ್ತಾರೆ, ಅಂದ್ರೆ gowthami ಮತ್ತೆ ಮಂಜು ಅವ್ರು ಉಳ್ಕೊಳ್ತಾರೆ ಈಗ ಇನ್ನೊಂದು ಟೀಮಲ್ಲಿ. ಇನ್ನು ನೆಕ್ಸ್ಟ್ ಇನ್ನೊಂದು ಟೀಮಲ್ಲಿ ಮೋಸ್ಟ್ ನನ್ಗನ್ಸುತ್ತೆ ಹನುಮಂತ ಮತ್ತೆ Mokshita ಅವರು ಉಳ್ಕೊಂಡಿದ್ದಾರೆ ಅಂತ. ಯಾಕೆಂದ್ರೆ ಆ ಪ್ರೋಮೋದಲ್ಲಿ ನೋಡಿದಾಗ ಇವರಿಬ್ರು ಕೈಯಲ್ಲಿ ಆ ಬ್ಯಾಡ್ಜ್ ಇಲ್ಲ ಅಲ್ಲಿ. ಸೊ ಹಂಗಾಗಿ ಮೋಸ್ಟ್ಲಿ ಭವ್ಯಾರ ಹತ್ರ ಬ್ಯಾಡ್ಜ್ ಇದೆ ಅಂತ ನಾನ್ ಅನ್ಕೊಂಡಿದ್ದೀನಿ. ಹಾಗಾಗಿ ಈಗ Mokshita ಮತ್ತೆ ಹನುಮಂತ ವರ್ಸಸ್ ಮಂಜು ಮತ್ತೆ gowthami ಅವರು ಕೊನೆಯ ಸರಣಿ ಟಾಸ್ಕ್ ಅನ್ನ ಆಡೋ ಚಾನ್ಸಸ್ ಇದೆ ಇವಾಗ. ಸೊ ಈಗ ಅದ್ರಲ್ಲಿ ಮಂಜು ಮತ್ತೆ gowthami ಅವರು ವಿನ್ ಆದ್ರು ಅಂತ ಇಟ್ಕೊಳ್ಳಿ. ಇವಾಗ ಈಗ ಧನ್ರಾಜ್ ಇಲ್ಲ, ಮಂಜು ಮತ್ತೆ gowthami ಆದ್ರಿಂದ ಸೊ ಈಗ ಇವರಿಬ್ರಿಗೆ ಹನುಮಂತ ಮತ್ತೆ ಇವ್ರು Mokshita ಇವರಿಬ್ರು ಮೋಸ್ಟ್ ಪ್ರಾಬಬ್ಲಿ ನನಗನ್ಸುತ್ತೆ ಮಂಜುನ ಕಳಿಸ್ಬೋದು ಗೌತಮಿಗಿಂತ. ಸೊ ಹಾಗಾಗಿ ಮಂಜು ಮಾಸ್ಟರ್ ಪ್ಲಾನ್ ಇಲ್ಲಿ ವರ್ಕ್ ಆಗ್ಬೋದಲ್ವಾ? ಈಗ್ಲೇ ಧನರಾಜನ್ ಹೊರಗಡೆ ಇಟ್ಟಿರೋದ್ರಿಂದ ಅವ್ರಿಗೊಂದ್ ಚಾನ್ಸ್ ಸಿಕ್ಕುತ್ತೆ ಗೆದ್ರೆ ಮಂಜು ಒಳಗಡೆ ಹೋಗೋದಿಕ್ಕೆ. ಈವನ್ gowthami ಅವ್ರಿಗೂ ಸಹ ಒಂದ್ ಚಾನ್ಸ್ ಸಿಕ್ಕುತ್ತೆ. ಅವ್ರಿಬ್ರಲ್ಲಿ ಯಾರೇ ಒಬ್ರು ಗೆದ್ರು ಅವ್ರಿಗೊಂದ್ ಚಾನ್ಸ್ ಇವಾಗ. ಅದೇ ಧನ್ರಾಜ್ ಯಾರ ಜೊತೆಲೇ ಇದ್ದಿದ್ರು ಸಹ ಧನ್ರಾಜನ್ನೇ ಹನುಮಂತು ಮತ್ತೆ Mokshita ಅವರು ಕಳಿಸ್ತಿದ್ದಿದ್ದು ಏನು ಟಿಕೆಟ್ ಫಿನಾಲೆಗೆ ಅವ್ರೇನಾದ್ರು ಗೆದ್ದಿದ್ರೆ. ಸೊ ಅದಕ್ಕೋಸ್ಕರ ಈ ಸ್ಟ್ರಾಟಜಿನ ಮಾಡಿರ್ಬೋದು ಅಂತ ನನಗನ್ಸುತ್ತೆ. ಸೊ ಈಗ ಹಂಗಾರೆ ನೀವು ಒಂದ್ ರೀತಿಲಿ ಯೋಚನೆ ಮಾಡಿ, ಇವಾಗ ಈ ತರ ಅವರು ಸ್ಟ್ರಾಟಜಿ ಮಾಡಿದಿದ್ರೆ ಇದು ತಪ್ಪಾ ಅಂತ ಅಂದ್ರೆ ನನಗನ್ಸುತ್ತೆ, ಆನೆಸ್ಟ್ ಆಗಿ ಹೇಳ್ಬೇಕು ಅಂತ ಅಂದ್ರೆ ಈಗ ಆಲ್ರೆಡಿ ಫೈನಲ್ ಹತ್ತತ್ರ ಬರ್ತಾ ಇದಾರೆ ಎಲ್ಲ. ಈಗ ಅವರವರ ಉಳಿವಿಕೆಗೆ ಅವ್ರು ಏನೇ ಮಾಡ್ಕೊಂಡ್ರು ತಪ್ಪಿಲ್ಲ. ಆದ್ರೆ ಬೇರೆಯವ್ರನ್ನ ಗೆಲ್ಸೋದಿಕ್ಕೆ ಯಾರು ಹೋಗ್ಬೇಡಿ ಇಲ್ಲಿ. ನಿಮಗ್ ನೀವು ಈಗ ನಿನಗ್ ಟಿಕೆಟ್ ಫಿನಾಲೆ ಬೇಕು, ನಾನ್ ಹೋಗ್ಬೇಕು, ನಾನ್ ಹೇಗ್ ಹೋಗ್ಬೇಕು, ನಾನ್ ಸ್ಟ್ರಾಟಜಿ ಮಾಡ್ತಾ ಇದ್ದೀನಿ, ಅದು ಒಂದ್ ರೀತಿಲಿ ಬಿಗ್ ಬಾಸ್ ಆಟ, ಆಡ್ಲಿ ಬಿಡಿ, ಅದ್ರಲ್ಲಿ ತಪ್ಪೇನಿದೆ ಅಂತ ನನಗನ್ಸುತ್ತೆ. ಬಟ್ ಒಂದು ಸುಮ್ನೆ ಜನರಲ್ ಆಗಿ ನೋಡಿದ್ರೆ, ಒಂದು ಜನರಲ್ ಆಡಿಯನ್ಸ್ ಆಗಿ ಕೂತ್ಕೊಂಡು ನೋಡಿದಾಗ, ಅಯ್ಯೋ ಪಾಪ ಅವನನ್ನ ಸೋಲ್ಸ್ಬಿಟ್ರಲ್ಲ, ಇವ್ರಿಬ್ರು ಸೇರ್ಕೊಂಡು ಅವ್ರನ್ನ ಕಳಿಸ್ಬಿಟ್ರಲ್ಲ ಅಂತ ಅನ್ಸೋದು ಸಹಜ. ಆದ್ರೆ ನಾವು ಎಲ್ಲಾ ಆಂಗಲ್ ನೋಡಿದಾಗ ಒಂದ್ ರೀತಿಲಿ ಇದೆಲ್ಲ ಬಿಗ್ ಬಾಸ್ ಅಲ್ಲಿ ನಡೆಯೋದೆ. ಸೊ ಹಾಗಾಗಿ ಇದಕ್ಕೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡೋದ್ ಬೇಕಾಗಿಲ್ಲ. ನೋಡೋಣ, ನಿಮ್ಗೆ ಏನ್ ಅನ್ಸುತ್ತೆ ಇದು? ಈಗ ಮಂಜು ಮಾಡ್ತಾ ಇರೋ ಸ್ಟ್ರಾಟಜಿ ಕರೆಕ್ಟ್ ಆಗಿದೆಯಾ ಇಲ್ವಾ? ಸಿ, ಎಥಿಕ್ಸ್ಗೆ ವಿರುದ್ಧ ಇದೆ, ನಾನು ಒಪ್ಕೊಳ್ತೀನಿ. ಎಲ್ಲದಕ್ಕೂ ವಿರುದ್ಧ ಇರ್ಬೋದು, ನಾನು ಒಪ್ಕೊಳ್ತೀನಿ. ಕೆಲವೊಂದ್ಸರಿ ಅವ್ರು ಮಾಡಿರೋ ಕಂಪ್ಯಾರಿಸನ್ನ ನೋಡ್ಕೊಂಡಾಗ ಕೆಲವ್ರಿಗೆ ಧನ್ರಾಜೇ, ಈಗ ಧನ್ರಾಜ್ ಫ್ಯಾನ್ಗಳೆಲ್ಲ ಧನ್ರಾಜ್ಗೆ ಸಪೋರ್ಟ್ ಮಾಡ್ಬೇಕಿತ್ತು ಅಂತಾರೆ. ಈಗ gowthami ಫ್ಯಾನ್ಸ್ಗಳೆಲ್ಲ gowthami ಧನ್ರಾಜ್ಗಿಂತನೂ ಚೆನ್ನಾಗ್ ಆಡಿದ್ದಾರೆ ಅಂತ ಹೇಳ್ತಾರೆ. ಸೊ ಎಲ್ಲಾರ್ದು ಗ್ರಾಫು ಅಪ್ಪು ಡೌನು ಎಲ್ರದ್ದು ಇದೆ. ಸೊ ಹಾಗಾಗಿ ಅವ್ರವ್ರ ಉಳಿವಿಕೆಗೆ ಅವ್ರವ್ರು ಆಡ್ಲೇಬೇಕಾಗುತ್ತೆ. ಈ ತರ ಎಲ್ಲ ಆಗ್ಲಿ ಅಂತಾನೆ ಬಿಗ್ ಬಾಸ್ ಅವರು ಎಕ್ಸ್ಪೆಕ್ಟ್ ಮಾಡಿ ಈ ತರ ಟಾಸ್ಕ್ ಗಳನ್ನ ಕೊಟ್ಟಿದ್ದಾರೆ ಅಂತ ತಪ್ಪಾನಾಗಲ್ಲ. ಸಿ, ಟಾಸ್ಕ್ಗಳು ಇಂಟ್ರೆಸ್ಟಿಂಗ್ ಆಗಿದೆ, ಡಿಸಿಷನ್ಸ್ ಅಲ್ಲಿ ಈ ತರ ವೇರಿ ಆಗ್ತಾ ಇದೆ. ಬಟ್ ನನಗೆ ಒಂದೇ ಒಂದು ಫೇರ್ ಅನಿಸ್ಲಿಲ್ಲ ಅಂದ್ರೆ ಯಾವ್ದಪ್ಪ ಅಂತ ಅಂದ್ರೆ, ಈ ಸರಣಿ ಟಾಸ್ಕ್ ಅಲ್ಲಿ ಬರೀ ಎರಡೇ ಆಟ ಆಡಿಸ್ತಾರೆ. ಮೊದಲನೇ ಟಾಸ್ಕ್ ಆಡೋರ್ಗೆ ಬರೀ ಜಸ್ಟ್ ಒಂದ್ ಸಣ್ಣ ಅಡ್ವಾಂಟೇಜ್ ಸಿಗುತ್ತೆ ಅನ್ನೋದ್ ಬಿಟ್ರೆ, ಎರಡನೇ ಆಟ ಯಾರು ಗೆಲ್ತಾರೋ ಅವರೇ ಇಂಪಾರ್ಟೆಂಟ್ ಆಗ್ತಾರೆ, ಅವರೇ ಗೆದ್ದಂಗೆ ಆಗ್ತಾ ಇದೆ. ಸೊ ಯಾಕೋ ಇದೊಂದು ಸ್ವಲ್ಪ ಫೇರ್ ಅಂತ ಅನಿಸ್ತಾ ಇಲ್ಲ ನನಗೆ. ನಿಮ್ಗೆ ಏನ್ ಅನಿಸ್ತಾ ಇದೆ? ದಯವಿಟ್ಟು ಕಾಮೆಂಟ್ ಅಲ್ಲಿ ತಿಳಿಸಿ. ಸೊ ಇನ್ನು ಓವರ್ ಆಲ್ ಆಗಿ ಇವತ್ತೆಲ್ಲ ನಡೆದಿದ್ದ ಆಟಗಳೆಲ್ಲ ನೋಡಿದಾಗ ಕೆಲವು ಕಡೆ ಇವತ್ತೂ ಸಹ gowthami ಅವರು manju ಮೇಲೆ ಎಗ್ರಾಡ್ತಾರೆ, ಕೂಗಾಡ್ತಾರೆ, manju ಅವರು ಸೈಲೆಂಟ್ ಆಗ್ತಾರೆ. ಸ್ವಲ್ಪ ಅಲ್ಲಲ್ಲಿ ಇನ್ನೂ ಸಹ gowthami ಡಾಮಿನೇಟ್ ಮಾಡ್ತಾ ಇರೋದು ಕಾಣ್ತಾ ಇದೆ. ಎಷ್ಟೋ manjuವಿನ ಅಭಿಮಾನಿಗಳು ನಿಜವಾಗ್ಲೂ ಇದ್ರಿಂದ ತುಂಬಾ ಇರಿಟೇಟ್ ಆಗಿದ್ದಾರೆ ಆಲ್ರೆಡಿ. ಯಾವಾಗ ಇವನು ಅವಳಿಗೆ ಬೈತಾನೆ, ಅವಳ ಮೇಲೆ ಎಗ್ರಾಡ್ತಾನೆ, ಕೂಗಾಡ್ತಾನೆ ಅಂತ ನೋಡೋದಿಕ್ಕೆ ಕಾಯ್ತಾ ಇದ್ದಾರೆ ಅಂತ ನನ್ಗೂ ಅನ್ಸಿದೆ. ಸೊ ನೋಡೋಣ ನಾಳೆ ಏನಾರು ಅದಾಗುತ್ತೆ ಅಂತ ಹೇಳ್ತಾ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ. Thank you.